ಪೋಷಕರು ನಿಮ್ಮ ಮಕ್ಕಳನ್ನ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಬೇಡಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ ಎಂದು ಅಂಗನವಾಡಿ ಮೇಲ್ವಿಚಾರಕಿ ನಾಗರತ್ನಮ್ಮ ತಿಳಿಸಿದರು. ಪಟ್ಟಣದ 12ನೇ ವಾರ್ಡ್ನಲ್ಲಿ ಅಂಗನವಾಡಿಯ ಶನಿವಾರ ಪೋಷಣಾ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಅವರು, 18 ವರ್ಷದ ಒಳಗೆ ಮದುವೆ ಮಾಡಿರುವುದರಿಂದ ರಕ್ತಹೀನತೆ, ಶಿಶು ಮರಣ, ಚೇತನ ಮಕ್ಕಳು ಸಿಗೆ ಮೀರಿದ ಜವಾಬ್ದಾರಿ ವಯಸ್ಸಿನಲ್ಲಿ ಗರ್ಭಿಣಿಯಾಗಿರುವುದರಿಂದ ಗರ್ಭಕೋಶದ ಬೆಳವಣಿಗೆ, ಹೆರಿಗೆ ಸಮಯದಲ್ಲಿ ತಾಯಿ ಮರಣಕ್ಕೆ ತುತ್ತಾಗುತ್ತಾರೆ. ನಾವೆಲ್ಲರೂ ಸೇರಿ ಬಾಲ್ಯ ವಿವಾಹವನ್ನ ತಡೆಗಟ್ಟೋಣ ಎಂದು ಅವರು ಮಾತನಾಡಿದರು. ಮಕ್ಕಳು, ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ನೀಡಬೇಕು. ಗರ್ಭಿಣಿಯರು ಉತ್ತಮ ಆಹಾರ ಸೇವಿಸುವುದರಿಂದ ಹೆರಿಗೆ ಸಮಯದಲ್ಲಿ ಉಂಟಾಗುವ ಅನೇಕ ತೊಂದರೆಗಳಿಂದ ಪಾರಾಗಬಹುದು. ಗರ್ಭಿಣಿ ಬಾಣಂತಿಯರು ಹಾಗೂ ಮಕ್ಕಳ ಪೌಷ್ಟಿಕತೆಯ ಕೊರತೆಯಿಂದ ನೋಡಿಕೊಳ್ಳುವ ನಿಟ್ಟಿನಲ್ಲಿ ಪೋಷಣಾ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮುಬೀನಾ ಬಾನು, ಸೈಯದ್ ಕೌಸರ್, ಪಂಚಾಕ್ಷರಿ, ಉಷಾ, ಶಿವರುದ್ರಮ್ಮ, ಪತ್ರಕರ್ತ ಹರೀಶ್ ಹಾಗೂ ಮಕ್ಕಳು, ತಾಯಂದಿರು ಹಾಜರಿದ್ದರು. Harish, NKS TV4 news, Nayakanahatti.
ಸ್ವಾಗತವನ್ನು ಕೋರುತ್ತಾ, ನಾವು ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಪೋಷಣ್ ಮಾಸಾಚರಣೆಯನ್ನ ಮಾಡ್ತೀವಿ. ಒಂದು ತಿಂಗಳು ಪೂರ್ತಿ ಮಾಡ್ತೀವಿ, ಸೆಪ್ಟೆಂಬರ್ 1ರಿಂದ 30ರವರೆಗೂ. ಇವತ್ತೇನಪ್ಪ ಅಂತಂದ್ರೆ, ಇದೇ ಸ್ಪೆಷಲ್ ಆಗಿ ನಾವು 31ನೇ ತಾರೀಕು ಒಂದು ಗಿಡವನ್ನು ನೆಡುವ ಮೂಲಕ ಉದ್ಘಾಟನೆ ಮಾಡ್ಬೇಕಂತ ಹೇಳಿ ನಮ್ಗೆ ಇಲಾಖೆ ಆದೇಶ ಆಗಿದೆ. ಈ ದಿನ ನಾವು ಒಂದು ಗಿಡವನ್ನು ನೆಡುವುದರ ಮೂಲಕ, ಅದು ತಾಯಿ ಹೆಸರಲ್ಲಿ ಗಿಡ ನೆಡುವುದರ ಮೂಲಕ ನಾವು ಈ ಒಂದು ಪೋಷಣ್ ಮಾಸಾಚರಣೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ತಾಯಿ ಮರಣ ಮತ್ತೆ ಮಗು ಮರಣವನ್ನ ತಪ್ಪಿಸೋದೇ ಇದರ ಒಂದು ಪೋಷಣ್ ಮಾಸಾಚರಣೆಯ ಮೂಲ ಉದ್ದೇಶ ಆಗಿರುತ್ತೆ. ತಾಯಿ ಮತ್ತೆ ಮಗು ಆಗಿರ್ಬೋದು ಪೋಷಣೆಯಿಂದ ವಂಚಿತರಾಗಿರ್ತಾರೆ, ಪೌಷ್ಟಿಕ ಆಹಾರದಿಂದ ವಂಚಿತರಾಗ್ಬಿಟ್ಟು ಹಲವು ರೀತಿಯಾದಂಥ ಆರೋಗ್ಯಗಳಿಗೆ ತುತ್ತಾಗ್ಬಿಟ್ಟು ಡೆತ್ ಆಗ್ತಿರೋದ್ರಿಂದ ನಮ್ಮ ಭಾರತ, ನಮ್ಮ ಪ್ರಧಾನಮಂತ್ರಿ ಅವರ ಒಂದು ಅಸ್ತಿತ್ವದಲ್ಲಿ ಅವರೇ ಒಂದು ಜಾರಿಗೆ ತಂದಿರೋಂಥ ಒಂದು ಪೋಷಣ್ ಮಾಸಾಚರಣೆ ಆಗಿರುತ್ತೆ ಇದು. ಇದು ಕೇಂದ್ರ ಸರ್ಕಾರದ ಒಂದು ಕಾರ್ಯಕ್ರಮ ಆಗಿರುತ್ತೆ. ಇದರ ಮೂಲ ಉದ್ದೇಶ ಮಕ್ಕಳು ಯಾವುದೇ ರೀತಿಯಲ್ಲಿ ಪೌಷ್ಟಿಕಾಂಶದಿಂದ ಅದರಿಂದ ವಂಚಿತ ಆಗದರೆ ಎಲ್ಲ ಪೌಷ್ಟಿಕ ಆಹಾರಗಳು ನಮ್ಮ ಅಂಗಡಿಯಿಂದ ಕೊಟ್ಟು ಅವುಗಳನ್ನು ರಕ್ಷಣೆ ಮಾಡಬೇಕು. ಮನೆಯಲ್ಲೂ ಸಹ ತಾಯಂದ್ರಿಗೆ ಪೌಷ್ಟಿಕ ಆಹಾರದ ಮಹತ್ವವನ್ನು ತಿಳಿಸ್ತಾ ಮಕ್ಕಳು ಯಾವ ಥರ ಆಹಾರ ತಿನ್ನಿಸ್ಬೇಕು, ತಾಯಂದ್ರು ಸಹ ಅವರಿಗೆ ರಕ್ತಹೀನತೆ ಆಗಬಾರ್ದು, ಅವರು ದೈಹಿಕವಾಗಿ ಸದೃಢರಾಗಿರ್ಬೇಕು, ಪೌಷ್ಟಿಕ ಆಹಾರವನ್ನು ಹೆಚ್ಚು ಸೇವಿಸಿ ಪ್ರೆಗ್ನೆಂಟ್ ಇದ್ದಾಗ ಆಗಿರ್ಬೋದು. ಮೇಯ್ನ್ ಏನಪ್ಪಾ ಅಂತಂದ್ರೆ, ನಾವು ಪ್ರೆಗ್ನೆಂಟ್ ಇದ್ದಾಗಲೇ ಅಂತ ಹೇಳ್ಬಾರ್ದು, ಕಿಶೋರಾವಸ್ಥೆಯಿಂದನೇ ಆ ಮಗು ಸ್ವಚ್ಛತೆ, ಒಳ್ಳೊಳ್ಳೆ ಪೌಷ್ಟಿಕ ಆಹಾರ, ಸೊಪ್ಪು ತರಕಾರಿ ಆಗಿರ್ಬೋದು, ಹಣ್ಣು ಹಂಪ್ಲಾಗಿರ್ಬೋದು, ನಮ್ಮ ಸುತ್ತಮುತ್ತ ನಮ್ಮ ಮನೆಗಳ ಸುತ್ತಮುತ್ತನೇ ತರಕಾರಿಯನ್ನು ಹಾಕೊಂಡ್ಬಿಟ್ಟು ಅದರಿಂದ ಬೆಳೆದ ಯಾವುದೇ ಕೆಮಿಕಲ್ ಇಲ್ದಲೆ, ಔಷಧಿ ಇಲ್ದಲೆ ತಗೊಂಡಂತ ತರಕಾರಿ ಸೊಪ್ಪನ್ನ ಬಳಸ್ಕೊಂಡು ಮತ್ತೆ ಅವಾಗಿಂದಾಗಲೇ ಹಣ್ಣುಗಳನ್ನ ತರಕಾರಿಯನ್ನು ಹೆಚ್ಚು ಸೇವಿಸ್ತಾ ಅವಳು ದೈಹಿಕವಾಗಿ ಸದೃಢ ಆಗ್ಬೇಕು. ನಂತರ ಆಕೆ ಮದುವೆ ಆಗ್ತಾಳೆ. ಮದುವೆ ಆದ್ಮೇಲೆ ಅವಳು ಪ್ರೆಗ್ನೆಂಟ್ ಆಗ್ತಾಳೆ. ಆ ಪ್ರೆಗ್ನೆಂಟ್ ಇದ್ದಾಗಲೂ ಸಹ ಹೊಟ್ಟೆಯಲ್ಲಿರೋ ಆ ಮಗುಗೆ ಪೌಷ್ಟಿಕ ಆಹಾರವನ್ನ ತಗೊಂಡ್ರೆ ಮಾತ್ರ ಆ ಮಗು ದೈಹಿಕವಾಗಿ ಬಹಳ ದಷ್ಟಪುಷ್ಟವಾಗಿರ್ಬೋದು, ಪೌಷ್ಟಿಕವಾಗಿ ಹುಟ್ಟುತ್ತೆ. ಅವಾಗ ಆ ಮಗು ಬಹಳ ಸಾಮಾನ್ಯ ಮಗು ಆಗ್ಬಿಟ್ಟು ಯಾವುದೇ ರೀತಿ ಕಾಯಿಲೆಗಳಿಗೆ ತುತ್ತಾಗ್ದಲೆ ಚೆನ್ನಾಗಿ ಬೆಳೆದಾಗ ನಮ್ಮ ಇಲಾಖೆ ಇದೆ ಮತ್ತು ನಮ್ಮ ಪೋಷಣ ಮಾಸಾಚರಣೆ, ಪೋಷಣ ಅಭಿಯಾನದ ಅಡಿಯಲ್ಲಿ ಮಾಡ್ತಾರಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ. ತಾಯಿಗೆ ಹೇಳ್ತೀವಿ ನಾವು, ಈಗ ನಮ್ಮ ಅಂಗನವಾಡಿಗಳಲ್ಲಿ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಆಶಾ ವರ್ಕರ್ ಆಗಿರ್ಬೋದು, ಪೌಷ್ಟಿಕ ಆಹಾರದ ಬಗ್ಗೆ ಪ್ರತಿ ವಾರದ ಮೂರನೇ ವಾರ ತಾಯಿ.